ಸರ್, ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂತೆ ಸಚಿವರು ರಾಜೀನಾಮೆ ಕೊಡಿ ಅಂತ ಯಡಿಯೂರಪ್ಪನವರು ಮತ್ತೆ ಬಿಜೆಪಿ ನಾಯಕರು ಡಿಮ್ಯಾಂಡ್ ಮಾಡ್ತಿದ್ರು ಸರ್.
ಉತ್ತರ ಹೇಳಿದೆ ನಾನು. ನೀವು ಲೇಟಾಗಿ ಬಂದಿದ್ದೀರಿ. ನಿಮ್ಮ ಫ್ರೆಂಡ್ಸ್ ಎಲ್ಲ ನನ್ನ ದಬ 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 ಅಂತ ಎಲ್ಲ ಶೂಟ್ ಮಾಡ್ತಾ ಇದ್ರು. ಏ ಮಳೆ ಆಯ್ತಾ ಬೆಂಗಳೂರಿಗೆ?
ಇಲ್ಲ ಸರ್.
ಏನ್ರಿ ಇದು?
ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು 50 ಡಿಗ್ರಿ ಅಂತ ಸರ್ ಇಲ್ಲಿ.
ಸರ್, ಉತ್ತರ
ಬೆಂಗಳೂರು ಡೆಲ್ಲಿ 50 ಡಿಗ್ರಿ
50 ದಾಟ್ತಾರೆ ಸರ್ ಅಲ್ಲಿ.
ಕರ್ನಾಟಕದಲ್ಲೆಲ್ಲ ಬಿತ್ತನೆ ಪ್ರಾರಂಭ ಆಗಿದೆ ಸರ್, ಮಳೆ ನಿಂತ ಕಾರಣಕ್ಕಾಗಿ.
ಇಲ್ಲ, ನಿಂತಿದೆ, ಬಟ್ ಸಾಲದು ಮಳೆ.
ಬರಬೇಕು ಜೂನ್ 6.
ಮಳೆ ನೋಡ್ರಿ, ಮಳೆ ಪವರ್ ಎಲ್ಲ ಜಾರಿ ಹೇಳ್ತಾ ಇದ್ರು. ಪವರ್ ಇದು ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ ಅಂತ. ಅಂದ್ರೆ ನಮ್ಮ ರೈತರು ಇನ್ನ ಮೋಟ್ರುಗಳು ಶುರು ಮಾಡಿಲ್ಲ ಅಂತ
ಮಳೆ ಕಾರಣ.
ಪವರ್ನ ಬೈ ಮಾಡ್ತಿದ್ರು, ಈಗ ಸ್ವಲ್ಪ ನಿಲ್ಸಿದೀವಿ ಅಂತ ಹೇಳ್ತಾ ಇದ್ರು. 1ನೇ ತಾರೀಕು ನಾನು ಆಫೀಸ್ ಬೇರರ್ಸ್ ಮೀಟಿಂಗ್ ಕರೆದಿದ್ದೆ.
ಹೌದು.
ಶ್ರೀಧರ್ ಅನೌನ್ಸ್ ಮಾಡ್ತಿದ್ದೆ, 1ನೇ ತಾರೀಕು ಮೀಟಿಂಗ್ ಇದೆ.
ಸರ್, ಯಾವುದು?
1ನೇ ತಾರೀಕು ಮೀಟಿಂಗ್.
ಹಾಂ, ಎಲ್ಲ ಕೇಳ್ಬೋದು. ಲೆಟರ್ ಹೋಗಿತ್ತು, ಪೋಸ್ಟ್ಪೋನ್ ಮಾಡಿದ್ದು.
1ನೇ ತಾರೀಕು ನಮ್ಮ ಪದಾಧಿಕಾರಿಗಳನ್ನ ಮೀಟಿಂಗ್ ಕರೆದಿದ್ದೆ. ಲೋಕಲ್ ಬಾಡಿ ಎಲೆಕ್ಷನ್ಗೆ ಸ್ವಲ್ಪ ಎಫೆಕ್ಟ್ ಆಗ್ತಿದೆ ಅಂತ ಹೇಳಿ ಕೆಲವರೆಲ್ಲ ಟೈಮ್ ವೇಸ್ಟ್ ಆಗ್ತಿದೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ರಿಸಲ್ಟ್ ಬಂದ ಮೇಲೆ, ಎಲೆಕ್ಷನ್ ಆದ್ಮೇಲೆ ಆ 1ನೇ ತಾರೀಕು ಪದಾಧಿಕಾರಿಗಳ ಸಭೆ ಏನ್ ಕರೆದಿದ್ದೆ, ಕಾಂಗ್ರೆಸ್ ಕುಟುಂಬ ಆ ಒಂದು ಸಂಘಟನೆ ವಿಚಾರದಲ್ಲಿ ಪಕ್ಷದ ಕೆಲವು ಅವ್ರಿಗೆ ಜವಾಬ್ದಾರಿ ವಿಚಾರದಲ್ಲಿ ಕರೆದಿದ್ದೆ, ಅದನ್ನ ಮುಂದಕ್ಕೆ ಹಾಕಿದ್ವಿ. ರಿಸಲ್ಟ್ ಬಂದ್ಮೇಲೆ ಡೇಟ್ ಕೊಟ್ಟು ಕೆಪಿಸಿಸಿ ಪದಾಧಿಕಾರಿಗಳ ಸಭೆ ಮುಂದಕ್ಕೆ ಹಾಕಿದ್ದೀನಿ. 2ನೇ ತಾರೀಕು ನಮ್ಮ ಶಾಸಕಾಂಗ ಸಭೆ ಇರ್ತದೆ.
ಸರ್, ಪ್ರಧಾನಿ ಮೋದಿ ಅವರು 3 ದಿವಸ ಧ್ಯಾನಕ್ಕೆ ಮೊರೆ ಹೋಗಿದ್ದಾರೆ ಸರ್. ಕನ್ಯಾಕುಮಾರಿಯಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ 3 ದಿವಸ.
ನಾಳೆಯಿಂದ.
ಯಾವಾಗ
ನಾಳೆಯಿಂದ. ಇವತ್ತಿಂದ ಇವತ್ತಿಂದ.
ಇವತ್ತಿಂದ 3 ದಿವಸ ಸರ್.
ನೋಡಿ, ಅದು ಅವ್ರ ಪ್ರೈವೇಟ್ ವಿಚಾರ, ದೇವರು, ಭಕ್ತಿ, ಭಗವಂತ ಎಲ್ಲ. ನಾವ್ ಯಾಕೆ ಇಂಟರ್ಫಿಯರ್ ಆಗ್ಬೇಕು? ಅವ್ರು ಪ್ರಾರ್ಥನೆ ಮಾಡೋರ್ನ, ದೇವ್ರನ್ನ ಕೇಳ್ಕೊಳ್ಳೋರ್ನ, ಜ್ಞಾನ ಮಾಡೋರ್ನ ನಾವ್ ಯಾಕೆ ಅದಕ್ಕೆ ಮಧ್ಯೆ ಇಂಟರ್ಫಿಯರ್ ಆಗ್ಬೇಕು?